ಶಾಸಕರು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಯಾಕಂದರೆ ಅವ್ರಿಗೆ 18 ವರ್ಷ ಒಳ್ಳೆ ಅವಕಾಶ ಸಿಕ್ಕಿತ್ತು. ಸೊ ಅದರಲ್ಲಿ ಯಾವುದೇ ಸಮಸ್ಯೆಗಳು ಇಲ್ದಂಗೆ ಅವರು ಅದನ್ನು ಬಗೆಹರಿಸ್ಬೋದಾಗಿತ್ತು. ಉದಾಹರಣೆಗಾಗಿ ನಾನು RUPSA Karnataka ಕಟ್ಕೊಂಡಾಗ ಕೆಲವು ವಿಚಾರಗಳನ್ನು ಇಟ್ಕೊಂಡೆ. ರಿನ್ಯೂವಲ್ ಆಫ್ ರೆಕಗ್ನಿಷನ್ ಇರ್ಬೋದು, ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ ಇರ್ಬೋದು, ಪರ್ಮಿಷನ್ ವಿಚಾರ ಇರ್ಬೋದು, ಇಲಾಖೆಯಲ್ಲಿ ಕರಪ್ಷನ್ ವಿಚಾರ ಇರ್ಬೋದು, ಮೆಜಾರಿಟಿ ಪ್ರಾಬ್ಲಮ್ಸನ್ನು ನಾವಲ್ಲಿ ಸಾಲ್ವ್ ಮಾಡಿದ್ವಿ. ಸೊ ಅದು ಕೇವಲ 2-3 ವರ್ಷದಲ್ಲಿ ಮಾಡಿದ್ವಿ ನಾವು. ಶಿಕ್ಷಕರಿಗೆ ಕೋವಿಡ್ ಪ್ಯಾಕೇಜ್ ಕೊಟ್ಟು ಸೇರ್ಕೊಂಡಂತೆ. ಸೊ ಅದ್ರ ಜೊತೆಗೆ ಈಗ ಏನು ಶಿಕ್ಷಕರ ಭಾಳ ಗಟ್ಟಿಯಾದ ಸಮಸ್ಯೆಗಳದಾವು, ಆ ಸಮಸ್ಯೆಗಳನ್ನ ನಾವು ಭಾಳ ಸುಲಭವಾಗಿ ಬಗೆಹರಿಸ್ಬೋದು. ಯಾಕಂದರೆ 18 ವರ್ಷ ಟೈಮ್ ಇತ್ತು. ಎರಡೆರಡು ವರ್ಷಕ್ಕೆ ಒಂದೊಂದು ಸಮಸ್ಯೆ ಬಗೆಹರಿಸಿದ್ರು ಕೂಡ ಈ ಎಲ್ಲ ಸಮಸ್ಯೆಗಳು ಬಗೆಹರಿಯವು. ನಾರಾಯಣ ಸ್ವಾಮಿ ಅವರು ತನ್ನ ಜೀವಿತಾವಧಿ ಪೂರ್ತಿ MLC ಆಗ್ಬೋದಿತ್ತು. ಸೊ ಆದರೆ ಆ ಅವಕಾಶವನ್ನು ಅವರು ಕಳ್ಕೊಂಡ್ರು ಸಂಪೂರ್ಣವಾಗಿ, ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು. ಸೊ ಮೋಜು ಮಸ್ತಿಗೆ ಅವ್ರು ಹೇಳಿದ್ರು. ಸೊ ಇದು ನಾನು ಬಹಿರಂಗವಾಗಿ ಹೇಳ್ತೀನಿ, ಮೋಜು ಮಸ್ತಿಗೆ ಹೇಳಿದ್ರು. ಸೊ ಶಿಕ್ಷಕರನ್ನು ಮರೆತರು, ಓಟ್ ಹಾಕಿದವ್ರನ್ನ, ಶಿಕ್ಷಕರ ವಿರುದ್ಧವಾದ ನಿಯಮಗಳನ್ನು ರೂಪಿಸಿದರು. ಸೊ ಯಾವ ಶಿಕ್ಷಣ ಸಂಸ್ಥೆಗಳು ಶಿಕ್ಷಕರಿಗೆ ನೆರವನ್ನು ನೀಡಿ ಅವ್ರ ಮೂಲಕ ಓಟನ್ನು ಹಾಕ್ಸಿದ್ವು, ಆ ಶಿಕ್ಷಣ ಸಂಸ್ಥೆಗಳನ್ನು ಕೂಡ ನಾಶ ಮಾಡುವಂಥ ಕೆಲಸವನ್ನು ಮಾಡಿದರು. ಸೊ ಹಾಗಾಗಿ ಇವ್ರನ್ನ ನಾವೇನು ಹೇಳ್ಬೋದು ಅಂದರೆ ಒಬ್ಬ ದುರಂತದ ನಾಯಕ ಅಂತಲೇ ಹೇಳ್ಬೋದು. ಸೊ ಅವಕಾಶ ಕೊಟ್ಟಾಗ ಕಣ್ಮುಚ್ಕೊಂಡು ಕೂತ್ಕೊಂಡು ಇಡೀ ವ್ಯವಸ್ಥೆಯನ್ನು ಹಾಳು ಮಾಡೋದಕ್ಕೆ ಕಾರಣ ಆದ ಅಂತಂತ ಸೊ ನಾವು ಇವ್ರನ್ನ ಗುರುತಿಸ್ಬೋದು. ಸೊ ಹಾಗಾಗಿ ಈಗ ಎಲ್ಲ ಶಿಕ್ಷಕರಿಗೂ ಗೊತ್ತಾಗಿದೆ. ಆ ಅವೇರ್ನೆಸ್ಸನ್ನು ನಾವು ಭಾಳ ಎಫೆಕ್ಟಿವ್ ಆಗಿ ಇಡೀ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮಾಡಿದ್ದೀವಿ. ಸೊ ಕೋಲಾರದಿಂದ ಹಿಡಿದು ಹರಿಹರದವರೆಗೂ, ಅಂದರೆ ಮುಳಬಾಗಿಲಿಂದ ಹರಿಹರದವರೆಗೂ, ಈ ಕಡೆ ಆ ಕುಣಿಗಲ್ಲಿಂದ ಹಿಡಿದು ಪಾವಗಡದವರೆಗೂ ಎಲ್ಲರೂ ಕೂಡ ನಿರ್ಧಾರ ಮಾಡಿದ್ದಾರೆ. ಅವ್ರನ್ನ ನಾವು ಸೋಲಿಸಲೇಬೇಕು, ಅವ್ರು ಯಾವುದೇ ಕಾರಣದಿಂದ ಮುಂದುವರಿಯಕ್ಕೆ ನಾವು ಬಿಡಬಾರ್ದು ಅಂತೇಳಿ ಶಿಕ್ಷಕರು ನಿರ್ಧಾರ ಮಾಡಿದ್ದಾರೆ. ಅದು ಭಾಳ ಸ್ಪಷ್ಟವಾಗಿ ಎಲ್ಲ ಕಡೆಯೂ ಕಾಣ್ತಾ ಐತೆ.